ಇವರು ಪೂರ್ತಿ ಪ್ರಮಾಣದಲ್ಲಿ ಇವರಿಗೆ ಬಹುಮತ ಇದ್ದಾಗ ಪಂಡಿತ್ ನೆಹರು ಆದಿಯಾಗಿ ಇಂದಿರಾ ಗಾಂಧಿ ಆ ಟೈಮ್ದಲ್ಲಿ no doubt politically she was powerful. Indira Gandhi, Nehru, ಅದ್ರ ಮಧ್ಯೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನರಸಿಂಹರಾವ್ ಕಾಲದಲ್ಲಿ ಎಲ್ಲ ಟೈಮ್ದಲ್ಲಿಯೂ ಬ್ಯಾನ್ ಮಾಡ್ತೀವಿ. ನೆಹರು ಅಂತ ಏನು ಹೇಳಿದ್ರು, I will not allow an inch of land in India for to white the Bhagwa flag ಅಂತ ಹೇಳಿದ್ರು. I will curb this RSS ಅಂತ ಹೇಳಿದ್ರು. RSS curb ಮಾಡೋದಿರಲಿ, ಅವರ ಕರ್ಬ್ ಆಗಿ ಹೋದ್ರೆ ಎಲ್ಲರೂ. ಈ ವಿಚಾರಧಾರೆಯನ್ನ ಜನ ಸ್ವೀಕಾರ ಮಾಡಿದ್ದಾರೆ. People have accepted this ideology. ಇಡೀ ದೇಶದಲ್ಲಿ 60-70%ಗಿಂತ ಹೆಚ್ಚು ಜಾಗ್ರಫಿಕಲ್ ಏರಿಯಾದಲ್ಲಿ ಇವತ್ತು ಈ ಐಡಿಯಾಲಜಿಯ ಜನ ಆಡಳಿತವನ್ನು ನಡೆಸ್ತಾ ಇದ್ದಾರೆ. From minister to prime minister to chief minister, MLAs, MPs, 65%ಗಿಂತ ಜನ ಈ ಐಡಿಯಾಲಜಿಯನ್ನ ಒಪ್ಕೊಂಡವರಿದ್ದಾರೆ. ನಿಮ್ಮ ಜುಜುಬಿ ಧಮಕಿ ಎಲ್ಲಿಯೂ ನಡೆಯುವುದಿಲ್ಲ. ನಾ ಇನ್ನೊಂದು ಪ್ರಶ್ನೆ ಕೇಳ್ತೇನೆ. DK Shivakumar ಅವರು ವಿಧಾನಸೌಧದಲ್ಲಿ ಸಂಘದ ಪ್ರಾರ್ಥನೆ ಹೇಳಿದ್ರಲ್ಲ, ಅವ್ರ ಮೇಲೂ ಬ್ಯಾನ್ ಹಂಗಾರ? DK Shivakumar ಅವರು ಬಹಳ ಭಕ್ತಿಯಿಂದ ಹೇಳಿದ್ರಲ್ಲ, ಅದ್ರ ಬಗ್ಗೆ ಏನು ಹೇಳ್ತಾರೆ? ಎರಡನೇದ್ದು, PFI ಮೇಲೆ ನಿಮ್ದು ಅಡ್ಜಸ್ಟ್ಮೆಂಟ್ ನಡೀತದೆ. ಮುಸ್ಲಿಂ ಲೀಗ್ ಯಾರ್ರಿ? ಮುಸ್ಲಿಂ ಲೀಗ್ ಜಿನ್ನಾ ಸ್ಥಾಪಿದ ಮುಸ್ಲಿಂ ಲೀಗು ಇವತ್ತು ಭಾರತದೊಳಗದ. ಅದ್ರ ಜೊತೆಗೆ ಇವ್ರದ್ದು ಅಂಡರ್ಸ್ಟ್ಯಾಂಡಿಂಗ್ ಕಾಂಗ್ರೆಸ್ ಪಾರ್ಟಿ ಕೇರಳದಾಗ ಏನಾದರೂ ದುರ್ದೈವದಿಂದ ಮತ್ತೆ ಇವ್ರು ಬಂದ್ರೆ ಬರಲ್ಲ, ಅಲ್ಲಿಯೂ ಬರಲ್ಲ. ಅಲ್ಲಿ UDF ಸರ್ಕಾರ ಬಂದ್ರೆ ಕಾಂಗ್ರೆಸ್ ನೇತೃತ್ವದೊಳಗ ಮುಸ್ಲಿಂ ಲೀಗ್ ಜೊತೆ ಕೊಡ್ತಾರ ಅವ್ರು. ಮುಸ್ಲಿಂ ಲೀಗ್ ಯಾವುದು? ದೇಶವನ್ನು ಇಬ್ಬಾಗ ಮಾಡಿದವರು. ಪ್ರಿಯಾಂಕಾ ಖರ್ಗೆಗೆ, ಪ್ರಿಯಾಂಕಾ ವಾದ್ರಾಗ, ಪ್ರಿಯಾಂಕಾ ವಾದ್ರಾ, ಪ್ರಿಯಾಂಕ್ ಖರ್ಗೆ ಮತ್ತು ನಕಲಿ ಗಾಂಧಿಗಳಿಗೆ ಮುಸ್ಲಿಂ ಲೀಗ್ is okay. ಯಾಕಂದ್ರೆ ದೇಶ ತುಂಡು ಮಾಡಿದ್ರಲ್ಲ ಅವರು. ದೇಶ ತುಂಡು ಮಾಡುವವರು ಭಯೋತ್ಪಾದಕರು ಬ್ರದರ್ಸ್. ಯಾರು ಬಾಂಬ್ ಹಾಕ್ತಾರ ಅವ್ರು ಬ್ರದರ್ಸ್. ಯಾರು ದೇಶದ ಐಡಿಯಾಲಜಿಯ ಆಧಾರದ ಮೇಲೆ ದೇಶವನ್ನು ಕಟ್ಟು ಕೆಲಸ ಮಾಡ್ತಾರ ಅವ್ರ ಮೇಲೆ ನಿರ್ಬಂಧ ಹಾಕ್ತೀವಿ ಅಂತ ಹೇಳ್ತಾರೆ. ನಿಮ್ ಜುಜುಬಿ ನಿರ್ಬಂಧ ಭಾಳ ನೋಡಿವಿ, ಮಾಡಿ ನೋಡ್ರಿ.